ನಮಸ್ಕಾರ. ನಾನು ನಿಮಗೆ ಈ ಸಂಚಿಕೆಯಲ್ಲಿ ಜಗತ್ತಿನಲ್ಲೇ ನೈಸರ್ಗಿಕವಾಗಿ ಅತ್ಯಂತ ಅದ್ಭುತವಾದ ತಾಣಗಳಾದಂತಹ ಹತ್ತು ತಾಣಗಳ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದರಲ್ಲಿ ಮೊದಲನೇದಾಗಿ ಫಿಲಿಪೈನ್ಸ್ನ ಬೊಹಾಲ್ ಪ್ರಾಂತ್ಯದಲ್ಲಿರುವ ಈ ಸುಂದರ ತಾಣ. ಬೊಹಾಲ್ ಪ್ರಾಂತ್ಯದಲ್ಲಿ ಸುಮಾರು ಐವತ್ತು ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿಕೊಂಡಿರುವಂತಹ ಈ ತಾಣವನ್ನು chocolatehills ಅಂತ ಕರೀತಾರೆ. chocolatehills ಅಂತ ಯಾಕೆ ಕರೀತಾರೆ ಇದಕ್ಕೆ ಅನ್ನೋದೇ ಕುತೂಹಲ. ಈ ಹಸಿರು ಬಣ್ಣದ ಈ ದಿಬ್ಬಗಳಿದೆಯಲ್ಲ, ಇವೆಲ್ಲವೂ ಕೂಡ ನೈಸರ್ಗಿಕವಾಗಿಯೇ ಆಗಿರುವಂತಹ ದಿಬ್ಬಗಳು. ಒಂದು ರೀತಿ ಸಿಮೆಟ್ರಿಕಲ್ ಶೇಪ್ನಲ್ಲಿದ್ದಾವೆ. ಜೊತೆಗೆ ಇವು ಬಣ್ಣಗಳು ಕೂಡ ನೋಡಿ ವಿಭಿನ್ನವಾಗಿ ಕಾಣುತ್ತವೆ. ಯಾಕಪ್ಪ ಅಂತಂದರೆ ಸೂರ್ಯನ ಶಾಖಕ್ಕೆ, ಅಂದರೆ ಆ ತಾಪಮಾನಕ್ಕೆ ಸರಿಯಾಗಿ ಇದರ ಬಣ್ಣ ಬದಲಾಗ್ತಾ ಹೋಗುತ್ತಂತೆ. ಆದ್ದರಿಂದ ಇದು ಹೆಚ್ಚು ಸೂರ್ಯನ ತಾಪ ಇದರ ಮೇಲೆ ಬಿದ್ದಾಗ ಇದು ಚಾಕೊಲೇಟ್ ಅಂದರೆ ಬ್ರೌನ್ ಕಲರ್ಗೆ ತಿರುಗುತ್ತೆ. ಹಾಗಾಗಿ ಇದನ್ನು chocolatehills ಅಂತ ಕರೀತಾರೆ. ಇದು ಒಂದು ರೀತಿ ನಿಸರ್ಗ ಪ್ರಿಯರಿಗೆ ಅತ್ಯಂತ ಆಕರ್ಷಣೀಯ ಸ್ಥಳ. ಈ ಭಾಗದಲ್ಲಿ ಸಾಕಷ್ಟು ವನ್ಯಜೀವಿಗಳೂ ಉಂಟು. ಹಾಗಾಗಿ ಇಲ್ಲಿಗೆ ಟ್ರಕ್ಕಿಂಗ್ ಮಾಡುವಂಥವ್ರು ಮತ್ತು ಬೇಸಿಗೆಯ ಸಂದರ್ಭದಲ್ಲಿ ಈ ಚಾಕ್ಲೇಟ್ ಹಿಲ್ಸ್ಗಳನ್ನ ನೋಡ್ಲಿಕ್ಕೆ ಹೋಗುವಂಥವ್ರು ಅಪಾರ ಜನಸಂಖ್ಯೆಯೇ ಇದೆ. ಈ ದಿಬ್ಬಗಳು ಲೈಮ್ ಸ್ಟೋನ್ನಿಂದ ಉಂಟಾಗಿರ್ತಕ್ಕಂಥವು. ಈ ಲೈಮ್ ಸ್ಟೋನ್ನ ದಿಬ್ಬಗಳ ಮೇಲೆ ಹಸಿರು ಹುಲ್ಲು ಬೆಳೆದಿರುತ್ತೆ. ನೂರರಿಂದ ನೂರ ಅರವತ್ನಾಲ್ಕು, ನೂರ ಎಪ್ಪತ್ತು, ಮುನ್ನೂರು ತೊಂಬತ್ತು ಮೀಟರ್ವರೆಗೂ ಈ ದಿಬ್ಬಗಳು ಎತ್ತರ ಇರ್ತವೆ ಅಂತ ಹೇಳಲಾಗ್ತದೆ. ಪ್ರವಾಸಿಗರ ಅತ್ಯಂತ ಆಕರ್ಷಣೀಯ ಸ್ಥಳ ಆಗಿರೋ ಈ chocolatehills UNESCO ವರ್ಲ್ಡ್ ಹೆರಿಟೇಜ್ನ ಪಟ್ಟಿಯಲ್ಲಿ ಕೂಡ ಇದೆ. ಇನ್ನು vietnamನಲ್ಲಿರ್ತಕ್ಕಂತಹ ಹಾಲಾಂಗ್ ಬೇ, ಇದು ಕೂಡ ಅತ್ಯಂತ ಆಕರ್ಷಣೀಯ ಸ್ಥಳ ಅಂತಲೇ ಕರೆಸ್ಕೊಳ್ಳುತ್ತೆ. ಯಾಕಪ್ಪ ಅಂತಂದರೆ vietnamಗೆ ಹೋದವರು ಇದನ್ನು ನೋಡದೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಪಾಪ್ಯುಲರ್ ಟೂರಿಸ್ಟ್ ಪ್ಲೇಸ್ ಅಂತ ಖ್ಯಾತಿ ಪಡೆದಿದೆ. ಇದು ಕೂಡ ಲೈಮ್ ಸ್ಟೋನ್ ಅಂದರೆ ಏನು, ಸುಣ್ಣದ ಕಲ್ಲಿನಿಂದ ಆಗಿರ್ತಕ್ಕಂತಹ ಒಂಥರ ಇಳಿಜಾರು ಗೋಪುರಗಳು ಅಂತಲೇ ಕರಿಬಹುದು. ಇಲ್ಲಿ ಇದು ಆರುನೂರು ಸ್ಕ್ವೇರ್ ಮೈಲ್ಸ್ನಷ್ಟು ವಿಸ್ತಾರವಾಗಿ ಹಮ್ಮಿಕೊಂಡಿದೆ. ಇದಕ್ಕೆ ಸುಮಾರು ಐನೂರು ಮಿಲಿಯನ್ ವರ್ಷಗಳ ಇತಿಹಾಸನೇ ಇದೆ. ಪ್ರಕೃತಿ ಸಹಜವಾದ ನಿರ್ಮಾಣಗೊಂಡಿರ್ತಕ್ಕಂಥ ಈ ಪ್ರದೇಶದಲ್ಲಿ ಗುಹೆಗಳೂ ಇವೆ. ಸುಮಾರು ಐನೂರಕ್ಕೂ ಹೆಚ್ಚು ಜೀವರಾಶಿಗಳು ಈ ಭಾಗದಲ್ಲಿ ಬದುಕಿವೆ. ಅವನ್ನು ನೋಡೋದೇ ಕೂಡ ಒಂದು ಖುಷಿಯಾದಂತಹ ಮತ್ತು ಪ್ರವಾಸಿಗರಿಗಂತೂ ಆಕರ್ಷಣೀಯ ಸ್ಥಳವಾದಂತಹ ಜಾಗ ಇದು.
ಯುನೆಸ್ಕೋದ ಅತ್ಯಂತ ಸುಂದರ ತಾಣಗಳ ಪಟ್ಟಿಯಲ್ಲಿ, ಅಂದರೆ ವರ್ಲ್ಡ್ ಹೆರಿಟೇಜ್ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ vietnamನ ಈ ಹಾಲಾಂಗ್ ಬೇ. vietnamನ ಕ್ವಾಂಗ್ನಿ ಪ್ರಾಂತ್ಯದಲ್ಲಿರೋ ಈ ಪ್ರದೇಶ ಪಕ್ಕದಲ್ಲೇ ಹಾಲಾಂಗ್ ಸಿಟಿ ಕೂಡ ಇದೆ. ಹಾಗಾಗಿ ಇಲ್ಲಿ ಪ್ರವಾಸಿಗರ ಸಂಖ್ಯೆ ಸೂಕ್ತ ವಾತಾವರಣಕ್ಕೆ ಅನುಗುಣವಾಗಿ ಅತ್ಯಂತ ಹೆಚ್ಚು ಜನ ಇಲ್ಲಿ ಭೇಟಿ ನೀಡ್ತಿರ್ತಾರೆ. ಹಾಗಾಗಿ ಇದೊಂದು ಸುಂದರವಾದ ನೈಸರ್ಗಿಕವಾದ ತಾಣವಾಗಿ ಜಗತ್ತಿನಲ್ಲೇ ಖ್ಯಾತಿ ಪಡೆದಿದೆ. ಬ್ರೆಜಿಲ್ನ Harbour of Rio de Janeiro ಮತ್ತೊಂದು ಪ್ರತಿಷ್ಠಿತ ಪ್ರವಾಸಿ ತಾಣ. Harbour of Rio de Janeiro ಅಂದರೆ ರಿವರ್ ಆಫ್ ಜರ್ನಿ ಅಂತ ಹೆಸರಂತೆ. ಇದು largest bay in the world ಅಂತ ಹೇಳ್ತಾರೆ. ಸುಮಾರು ನಾನ್ನೂರು ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿಕೊಂಡಿರೋ ಈ Harbour of Rio de Janeiro ಪ್ರಾಕೃತಿಕವಾದಂತಹ ಸೌಂದರ್ಯವನ್ನು ಹೊಂದಿರತಕ್ಕಂತಹ ನಗರ ಅಂತಲೇ ಹೇಳಬೇಕು. ಎರಡು ಸಾವಿರದ ಹನ್ನೆರಡರಲ್ಲಿ ಯುನೆಸ್ಕೋ ಇದನ್ನು ಹೆರಿಟೇಜ್ ಸಿಟಿ ಅಂತ ಪಟ್ಟಿಗೆ ಸೇರಿಸಿದೆ. ಇಲ್ಲಿ ಎಷ್ಟು ಅದ್ಭುತ ಅಂತ ಅಂದರೆ, ಈ ಬಂದರಿನ ಮಧ್ಯೆಯೇ ದೊಡ್ಡ ದೊಡ್ಡ ಬೆಟ್ಟಗಳನ್ನು ನೋಡಬಹುದು. ಅದೇ ರೀತಿ ಪೋಪ್ ಅವರ ಅತಿ ಎತ್ತರವಾದ ಬೆಟ್ಟದಲ್ಲಿ ಪೋಪ್ ಅವರ ಸ್ಟ್ಯಾಚ್ಯೂವನ್ನು ಕೂಡ ಇಲ್ಲಿ ನೋಡಬಹುದು. ಬಹುಶಃ ಈ ಸ್ಟ್ಯಾಚ್ಯೂ ಮೇಲೆ ಹತ್ತಿರ ಹೋದರೆ ನಾವು ಇಡೀ ರಿಯೋ ಡಿ ಜನೈರೋ ನಗರವನ್ನು ವೀಕ್ಷಿಸ್ಬೋದು ಅನ್ನೋದು ಅತ್ಯಂತ ಆಕರ್ಷಣೀಯವಾದಂತಹ ಸುದ್ದಿ. ಹೀಗಾಗಿ ಈ ಬ್ರೆಜಿಲ್ಗೆ ಹೋದಂತಹ ಬಹಳಷ್ಟು ಪ್ರವಾಸಿಗಳು ರಿಯೋ ಡಿ ಜನೈರೋದ ಈ ಪ್ರದೇಶವನ್ನು, ಅಂದರೆ Harbour of Rio de Janeiro ಅಂತ ಏನು ಕರಿತಿದ್ದೀವಿ ನಾವು, ಅದನ್ನು ನೋಡದೆ ಮಿಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಇಲ್ಲಿ ಪ್ರವಾಸಿಗರಿಗಾಗಿಯೇ ಸ್ಕೀಯಿಂಗು, ಸರ್ಫಿಂಗು ಹೀಗೆ ಹಲವಾರು ವಾಟರ್ ಸ್ಪೋರ್ಟ್ಸ್ಗಳು ಪ್ರವಾಸಿಗರನ್ನು ಆಕರ್ಷಿಸ್ತವೆ. ಒಟ್ಟಾರೆಯಾಗಿ ಈ ರಿಯೋ ಡಿ ಜನೈರೋ ನೋಡೋದೇ ಒಂದು ಅದ್ಭುತಗಳಲ್ಲಿ ಒಂದು. ಹಾಗಾಗಿಯೇ ಇದನ್ನು ಪ್ರವಾಸಿಗರ ದೃಷ್ಟಿಯಲ್ಲಿ ಮತ್ತು ಸ್ಥಳೀಯರ ದೃಷ್ಟಿಯಲ್ಲಿ ಅತ್ಯಂತ ನೈಸರ್ಗಿಕವಾದ ಆಕರ್ಷಣೀಯ ನಗರ ಅಂತ ಕರೀತಾರೆ. ಈ ನಗರದ ಇತಿಹಾಸ, ಕಲ್ಚರು ಕೂಡ ಗಮನ ಸೆಳೆಯುತ್ತೆ. ಆಸ್ಟ್ರೇಲಿಯಾದ ಉಲುರು ಅಥವಾ ಅಯರ್ಸ್ ರಾಕ್ ಅಂತ ಹೇಳಿ ಇದು ಪ್ರಕೃತಿಯ ನೈಸರ್ಗಿಕ ಸೌಂದರ್ಯ ಹೊಂದಿರುವಂಥ ಸ್ಥಳ. ಇಲ್ಲಿ ಸಾವಿರಾರು ಜನ ಪ್ರವಾಸಿಗರು ಭೇಟಿ ಕೊಡ್ತಾರೆ. ಬೃಹತ್ತಾದ ಮರಳುಗಲ್ಲಿನ ಏಕಶಿಲೆ ಇದೆ. ಈ ಏಕಶಿಲೆಯ ವಿಶೇಷ ಏನಪ್ಪ ಅಂತ ಅಂದರೆ, ಸೂರ್ಯನ ಕಿರಣಕ್ಕೆ ತಕ್ಕನ ಹಾಗೆ, ಅಂದರೆ ಬೇಸಿಗೆ ಸಂದರ್ಭದಲ್ಲಿ ಅತ್ಯಂತ ಹೊಳಪಿನಂತೆ ಕಾಣ್ತದೆ. ಮೋಡ ಮುಚ್ಚಿಕೊಂಡಾಗ ಮತ್ತೊಂದು ಬಣ್ಣವನ್ನು ಹೊಂದುತ್ತೆ. ಸಂಜೆ ಹೊತ್ತು ಸೂರ್ಯ ಮುಳುಗೋ ಟೈಮ್ನಲ್ಲಿ ಸಂಪೂರ್ಣವಾಗಿ ಕೆಂಪಾಗುತ್ತೆ. ಈ ಮರಳುಗಲ್ಲಿನ ಏಕಶಿಲೆಯ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಪ್ರದೇಶದಲ್ಲಿ ನೂರಾರು ಪ್ರಾಣಿಗಳು ವಾಸಿಸುವಂಥದ್ದು. ವಿಶೇಷವಾದಂತಹ ಹಕ್ಕಿ ಪಕ್ಷಿಗಳು ಕೂಡ ಈ ಸ್ಥಳದಲ್ಲಿ ಕಾಣಬಹುದು. ಯುನೆಸ್ಕೋದ ವರ್ಲ್ಡ್ ಹೆರಿಟೇಜ್ ಪಟ್ಟಿಯಲ್ಲಿ ಸೇರಿರುವಂತಹ ಈ ಮರಳುಗಲ್ಲಿನ ಏಕಶಿಲೆ ನೋಡೋದೇ ಒಂದು ಅದ್ಭುತ. ಒಂದು ರೀತಿ ಮೋಡಗಳ ಚಲನೆಗೆ ತಕ್ಕ ಹಾಗೆ ಅದರ ಬಣ್ಣ ಕೂಡ ಬಯಲಾಗ್ತಾ ಇರುತ್ತೆ. ಈ ರೀತಿಯ ಸುಮಾರು ಸಾವಿರದಿಂದ ಸಾವಿರದ ಇನ್ನೂರು ಮುನ್ನೂರು ಅಡಿಯವರೆಗೂ ಕೂಡ ನೀವಿಲ್ಲಿ ಈ ಮರಳುಗಲ್ಲಿನ ಏಕಶಿಲೆಯನ್ನು ನೋಡಬಹುದು. ಜೋರ್ಡಾನ್ನ ದಕ್ಷಿಣ ಭಾಗದಲ್ಲಿರುವ ಅಥವಾ ಸೌದಿ ಅರೇಬಿಯಾದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ವಾದಿರಾಮ್, ಅಂದರೆ ಇದನ್ನು it's a valley of the moon ಅಂತ ಕರೀತಾರೆ. ಇದು ಕೂಡ ಒಂದು ವಿಶೇಷಗಳಲ್ಲಿ ಒಂದು. ಇಲ್ಲಿ ಎಲ್ಲವೂ ಕೂಡ ಪ್ರಕೃತಿದತ್ತವಾಗಿ ಮೂಡಿರ್ತಕ್ಕಂತಹ ಸೌಂದರ್ಯಗಳು. ಸ್ಯಾಂಡ್ ಸ್ಟೋನ್ ಮತ್ತು ಗ್ರಾನೈಟ್ ರಾಕ್ಗಳಲ್ಲಿ ವಿಭಿನ್ನವಾದಂತಹ ಸ್ಕಲ್ಪ್ಚರ್ ರೀತಿಯ ಮಾದರಿಗಳು ಇಲ್ಲಿ ನಾವು ನೋಡಬಹುದು. ಹಾಗಾಗಿಯೇ ಇದು ಪ್ರವಾಸಿಗರಿಗೆ ಅತ್ಯಂತ ಆಕರ್ಷಣೀಯ ಸ್ಥಳ. ನೈಸರ್ಗಿಕ ದತ್ತವಾಗಿಯೇ ಸ್ಯಾಂಡ್ ಸ್ಟೋನಿಂದ ಮತ್ತು ಗ್ರಾನೈಟ್ ರಾಕ್ನಿಂದ ಉದ್ಭವಿಸಿರ್ತಕ್ಕಂತಹ ಪಳೆಯುಳಿಕೆಗಳು ಅಂತಲೇ ಹೇಳಬಹುದು. ಇವುಗಳಿಗೆ ಸಾವಿರಾರು ವರ್ಷದ ಇತಿಹಾಸವೂ ಇದೆ. ಜೊತೆಗೆ ಇಲ್ಲಿ ಬರೋ ಪ್ರವಾಸಿಗರಿಗಾಗಿಯೇ ರಾಕ್ ಕ್ಲೈಂಬಿಂಗು, ಟ್ರೆಕ್ಕಿಂಗು ಮತ್ತು ಬೇರೆ ಬೇರೆ ರೀತಿಯ ಸೌಕರ್ಯಗಳನ್ನು ಕೂಡ, ಕ್ರೀಡಾ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡ್ಲಾಗಿದೆ. ಅತ್ಯಂತ ದಟ್ಟವಾದ ಮರಳು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಒಂಟೆಗಳಿಂದನೇ ಪ್ರಯಾಣ ಮಾಡೋದು ಸೂಕ್ತ. ಜೋರ್ಡಾನ್ನ ಈ ಪ್ರದೇಶವನ್ನು, ಅಂದರೆ ಏನು ನಾವು ನೋಡ್ತಾ ಇದ್ದೀವಲ್ಲ ವ್ಯಾಲಿ ಆಫ್ ಮೂನ್, ಇದನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ವರ್ಲ್ಡ್ ಹೆರಿಟೇಜ್ ಪಟ್ಟಿಗೆ ಸೇರಿಸಲಾಗಿದೆ. ಹಾಗಾಗಿ ಇಲ್ಲಿ ಇವತ್ತಿಗೂ ಕೂಡ ಸಾವಿರಾರು ಜನ ಈ ಪ್ರಕೃತಿದತ್ತವಾದ ಸೌಂದರ್ಯವನ್ನು ಸವಿಲಿಕ್ಕೆ ಬರ್ತಾರೆ. ಹಾಗಾಗಿ ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಅಮೇರಿಕಾದ ಆರಿಜೋನಾ ಪ್ರಾಂತ್ಯದಲ್ಲಿರುವ the grand canyon ಜಗತ್ತಿನ ಬಹುಪಾಲು ಪ್ರವಾಸಿಗರನ್ನು ಆಕರ್ಷಿಸುವಂಥ ಶಕ್ತಿ ಹೊಂದಿರುವಂಥ ಪ್ರದೇಶ. ಪ್ರಕೃತಿದತ್ತವಾದ ಈ ಸೌಂದರ್ಯವನ್ನು ಸವಿಲಿಕ್ಕೆ ದೇಶ ವಿದೇಶಗಳ ಲಕ್ಷಾಂತರ ಪ್ರವಾಸಿಗರು ಅಮೇರಿಕಾದ ಈ ಗ್ರ್ಯಾಂಡ್ ಕ್ಯಾನಿಯನ್ ನೋಡಲಿಕ್ಕೆ ಬರೋದು ಸಾಮಾನ್ಯ ಆಗಿಬಿಟ್ಟಿದೆ. ಏನಕ್ಕಂದರೆ ಯುಗ ಯುಗಾಂತರಗಳಿಂದ ರೂಪುಗೊಂಡಿರೋ ಈ ಕಮರಿಗಳು ಎಷ್ಟು ವಿಸ್ತೀರ್ಣವಾಗಿವೆ ಅಂತ ಅಂದರೆ ಹೇಳಲಿಕ್ಕಾಗಲ್ಲ. ಇವೆಲ್ಲವೂ ಕೂಡ ಕೊಲರಾಡೋ ನದಿಯ ಸವೆತಕ್ಕೆ ಒಳಗಾಗಿ ಉಂಟಾಗಿರುವ ಆಳವಾದ ಕಮರಿಗಳಾಗಿವೆ ಅನ್ನೋದು ಭೂವಿಜ್ಞಾನಿಗಳ ಅಧ್ಯಯನದ ಮೂಲಕ ಗೊತ್ತಾಗಿದೆ. ಹಾಗಾಗಿನೇ ಇದೊಂದು ರೀತಿಯ ಎಷ್ಟು ನೀವು ಇದನ್ನು ಹೆಲಿಕಾಪ್ಟರ್ ಟೂರಿಸಮ್ ಅಂತಲೇ ಮಾಡಿದ್ದಾರೆ. ಹೆಲಿಕಾಪ್ಟರ್ನಲ್ಲಿ ನೋಡಿದ್ರೆ ಎಷ್ಟು ಅದ್ಭುತವಾಗಿ ಈ ಗ್ರ್ಯಾಂಡ್ ಕ್ಯಾನಿಯನ್ ಕಾಣಿಸುತ್ತೆ ಅಂದರೆ ಪದಗಳಲ್ಲಿ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಆಗಲ್ಲ. ಇಲ್ಲಿ ಜನ ಅಂದರೆ ಪ್ರವಾಸಿಗರು ಬಂದು ಸನ್ಸೆಟ್ಟನ್ನು ನೋಡ್ತಾರೆ, ಸನ್ರೈಸನ್ನು ನೋಡ್ತಾರೆ. ಈ ಎರಡೂ ಕ್ಷಣಗಳು ಅತ್ಯಂತ ಅಮೋಘವಾಗಿರ್ತವೆ. ಪ್ರಕೃತಿಯ ಅದ್ಭುತಗಳಲ್ಲಿ ಒಂದಾದ ಈ ಗ್ರ್ಯಾಂಡ್ ಕ್ಯಾನಿಯನ್ ಕಮರಿಗಳು ಚಿತ್ತಾಕರ್ಷಕವಾಗಿ ಕಾಣೋದು ಕೂಡ ಉಂಟು. ಇಲ್ಲಿ ಜೀವರಾಶಿಗಳಿಗೂ ಕೂಡ ಸಾಕಷ್ಟು ಇದೆ. ಕೊಲರಾಡೋ ನದಿ ಅತ್ಯಂತ ಉದ್ದವಾಗಿ ಹರಿಯುತ್ತಾ ಹೋಗುತ್ತೆ. ಈ ಕೊಲರಾಡೋ ನದಿಯ ಮಧ್ಯೆಯೇ ಈ ಕಮರಿಗಳನ್ನು ನಾವು ನೋಡಬಹುದು. ಎಷ್ಟು ವಿಶಾಲವಾಗಿ ಕಾಣುತ್ತೆ ಅಂತ ಅಂದರೆ ಅದನ್ನು ನೋಡಲಿಕ್ಕೆ ಒಂದು ಐಭೋಗ. ಸುಮಾರು ಸಾವಿರದ ಎಂಟುನೂರು ಮೀಟರ್ಗಳಷ್ಟು ಆಳ ಇರೋ ಈ ಕಮರಿಗಳು ಇನ್ನೂರ ಎಪ್ಪತ್ತೇಳು ಮೈಲಿ ವಿಸ್ತೀರ್ಣದಲ್ಲಿ ಹರಡಿಕೊಂಡಿವೆ. ವೆನೆಜುವೆಲಾದ ಲಾಸ್ ರಾಕೀಸ್ ಮತ್ತೊಂದು ಅದ್ಭುತಗಳಲ್ಲಿ ಒಂದು. ಸುಮಾರು ಇದೇ ರೀತಿಯ ಮುನ್ನೂರ ಐವತ್ತು ಐಲ್ಯಾಂಡ್ಗಳನ್ನು ನಾವಿಲ್ಲಿ ನೋಡಬಹುದು. ಇವೆಲ್ಲ ವೈಟ್ ಸ್ಯಾಂಡ್ ಬೀಚ್. ಸುಮಾರು ಇಲ್ಲಿ ಇದರ ಸುತ್ತಮುತ್ತ ಇನ್ನೂರಕ್ಕೂ ಹೆಚ್ಚು ಪ್ರಾಣಿ ಪಕ್ಷಿಗಳ ಸಂಕುಲಗಳು ಈ ಬೀಚಿನ ಸುತ್ತಮುತ್ತ ಜೀವನವನ್ನು ನಡೆಸ್ತಾ ಇವೆ. ಕೆರೆಬಿಯನ್ನಲ್ಲಿ ಸುಮಾರು ನಲವತ್ತು ಪಾಯಿಂಟ್ ಆರು ಒಂದು ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿಕೊಂಡಿರ್ತಕ್ಕಂತಹ ವೆನಿಜುವೆಲಾದ ಈ ಲಾಸ್ ರಾಕೀಸ್ ಅತ್ಯಂತ ಅದ್ಭುತಗಳಲ್ಲಿ ಒಂದು. ಸಮುದ್ರದಾಳದ ಜೀವ ಜಲಚರಗಳ ವೀಕ್ಷಣೆ ಒಂದು ಅಮೋಘ ಅನುಭವವನ್ನೇ, ಹೊಸ ಲೋಕವನ್ನೇ ಸೃಷ್ಟಿಸಿಕೊಡುತ್ತೆ. ಜೊತೆಗೆ ಇಲ್ಲಿಯ ತಿಳಿ ನೀರು ಕೂಡ ಬಿಳಿ ಮರಳಿನ ನಡುವೆ ಅತ್ಯಂತ ಆಕರ್ಷಕವಾಗಿ ಕಾಣೋದು ಉಂಟು. ಸನ್ಸೆಟ್ಟು, ಸನ್ರೈಸು ನೋಡಲಿಕ್ಕೆ ಅಂತಲೇ ಲಕ್ಷಾಂತರ ಜನ ಪ್ರವಾಸಿಗರು ಇಲ್ಲಿ ಬಂದು ಕಾಲ ಹಾಕ್ತಾರೆ. ಕೆರೆಬಿಯನ್ ಸೀಗೆ ಹೊಂದಿಕೊಂಡಂತಿರೋ ಸುಮಾರು ನಲವತ್ತು ಪಾಯಿಂಟ್ ಅರವತ್ತೊಂದು ಸ್ಕ್ವೇರ್ ಕಿಲೋಮೀಟರ್ಗಳಷ್ಟು ಉದ್ದ ಇರೋ ಲಾಸ್ ರಾಕೀಸ್ ಅತ್ಯಂತ ಆಕರ್ಷಣೀಯ ಪ್ರವಾಸಿಗರ ಸ್ಥಳ. ಸಮುದ್ರ ಜೀವಿಗಳ ತಾಣವೂ ಹೌದು. ಜೊತೆಗೆ ಇಲ್ಲಿ ಪ್ರವಾಸಿಗರಿಗಾಗಿಯೇ ಯಾಚಿಂಗ್, ಸೀಬರ್ಡ್ಸ್ ವ್ಯೂ ಹೀಗೆ ಹಲವಾರು ಸಾಹಸ ಕ್ರೀಡೆಗಳು ಕೂಡ ಇಲ್ಲುಂಟು. ಹಾಗಾಗೇ ವರ್ಲ್ಡ್ ಹೆರಿಟೇಜ್ ಪಟ್ಟಿಯಲ್ಲಿ ಲಾಸ್ ರಾಕೀಸ್ಗೆ ಆದ್ಯತೆ. ಸಹರಾ ಡೆಸರ್ಟ್ ನಾರ್ತ್ ಅಮೇರಿಕಾದ ಪ್ರಪಂಚದ ಎರಡನೇ ದೊಡ್ಡ ಮರುಭೂಮಿ ಸಹರಾ ಡೆಸರ್ಟ್. ಇದೊಂದು ರೀತಿ iconic, largest in the world ಅಂತಲೇ ಕರೆಸ್ಕೊಳ್ಳೋ ಸಹರಾ ಮರುಭೂಮಿ ಜೀವ ಜಗತ್ತಿನ ತಾಣ ಎಂಬ ಖ್ಯಾತಿಯನ್ನು ಕೂಡ ಹೊಂದಿದೆ. ಸಾವಿರಾರು ವರ್ಷಗಳ ಇತಿಹಾಸ ಇರೋ ಈ ನೈಸರ್ಗಿಕ ಸೌಂದರ್ಯದ ಸಹರಾ ಮರುಭೂಮಿ ಪೂರ್ವಕ್ಕೆ ರೆಡ್ ಸೀಯನ್ನು ಹೊಂದಿದೆ, ಉತ್ತರಕ್ಕೆ ಮೆಡಿಟರೇನಿಯನ್ ಸಮುದ್ರವನ್ನು ಹೊಂದಿದೆ, ಮತ್ತು ಪಶ್ಚಿಮಕ್ಕೆ ಅಟ್ಲಾಂಟಿಕ್ ಸಾಗರವನ್ನು ಹೊಂದಿರತಕ್ಕಂತಹ ಮರುಭೂಮಿ ಇದು. ಸಹರಾ ಆಫ್ರಿಕಾ ಖಂಡದಲ್ಲೇ ಸುಮಾರು ಮೂವತ್ತೊಂದು ಪರ್ಸೆಂಟ್ ಆವರಿಸಿಕೊಂಡಿದೆ ಅಂತ ಅಂದರೆ ಇನ್ನು ಆ ಮರುಭೂಮಿಯ ವೈಶಿಷ್ಟ್ಯತೆಯನ್ನು ಹೇಗೆ ಹೇಳಬೇಕು ಹೇಳಿ?
ಸುಮಾರು ಒಂಬತ್ತು ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಹರಾ ಮರುಭೂಮಿ ಇದೆ. ಸಹರಾ ಮರುಭೂಮಿ ಎಷ್ಟು ವೈವಿಧ್ಯತೆಗಳನ್ನು ಹೊಂದಿದೆ ಅಂತ ಅಂದರೆ ಆ ಮರುಭೂಮಿಗೆ ಭೇಟಿ ಕೊಟ್ಟಾಗ ಮಾತ್ರ ಅದನ್ನು ಅನುಭವಿಸಲಿಕ್ಕೆ ಸಾಧ್ಯ. ಈ ಮರುಭೂಮಿ ನಡುವೆನೂ ಕೂಡ ನಾವು ಪ್ರಕೃತಿಯ ವೈಶಿಷ್ಟ್ಯತೆಯನ್ನು ಕಾಣಬಹುದು ಹಾಗೂ ಆಕರ್ಷಣೆಯನ್ನು ನೋಡಬಹುದು. ಹಾಗಾಗಿನೇ ವರ್ಲ್ಡ್ ಹೆರಿಟೇಜ್ ಪಟ್ಟಿಯಲ್ಲಿ ಸಹರಾ ಮರುಭೂಮಿಗೂ ಕೂಡ ಅವಕಾಶ ಸಿಕ್ಕಿದೆ, ಪ್ರವಾಸಿಗರನ್ನು ಆಕರ್ಷಿಸುತ್ತೆ. ಜಗತ್ತಿನ ಉತ್ತರ ಧ್ರುವದಲ್ಲಿ ಕಂಡುಬರುವ ಬೆಳಕಿನಾಟ ಅರೋರಾ ಬೋರಿಯಾಲಿಸ್. ಅರೋರಾ ಎಂದರೆ ರಾತ್ರಿಯ ಹೊತ್ತು ಆಗಸದಲ್ಲಿ ನಡೆಯುವ ವರ್ಣರಂಜಿತ ಬೆಳಕಿನಾಟ. ಸುಮಾರು ಸೆಪ್ಟೆಂಬರ್ ತಿಂಗಳಿನಿಂದ ಅಕ್ಟೋಬರ್, ಮಾರ್ಚ್ನಿಂದ ಏಪ್ರಿಲ್ವರೆಗೆ ಉತ್ತರ ಧ್ರುವದಲ್ಲಿ ಇದು ಘಟಿಸುತ್ತೆ. ಹೇಗಿರುತ್ತೆ ಅಂದರೆ ಆಕಾಶದಲ್ಲಿ ಕೆಂಪು ಹಸಿರಿನ ಬಣ್ಣದಾಟವನ್ನು ನೋಡಿ ಆಕರ್ಷಣೆಗೆ ಒಳಗಾಗದವರೇ ಇಲ್ಲ. ಸಾವಿರಾರು ಜನ ಪ್ರವಾಸಿಗರು ಇದನ್ನು ನೋಡಲಿಕ್ಕೆ ಅಂತಲೇ ಅಮೆರಿಕಾದ ಅಲಾಸ್ಕಾ, ಕೆನಡಾ, ಸ್ಕಾಟ್ಲ್ಯಾಂಡ್, ಉತ್ತರ ಸ್ವೀಡನ್, ಐಲ್ಯಾಂಡ್, ಫಿನ್ಲ್ಯಾಂಡ್ ಹೀಗೆ ಹಲವಾರು ದೇಶಗಳಿಗೆ ಇದನ್ನು ನೋಡಲಿಕ್ಕೆ ಹೋಗ್ತಾರೆ. ಇದು ನಿಜವಾಗಲೂ ಕೂಡ ಪ್ರಕೃತಿಯ ಅತ್ಯಂತ ವಿಸ್ಮಯಕಾರಿ ಸೌಂದರ್ಯದ ಕ್ಷಣಗಳು ಅಂತಲೇ ಹೇಳಬೇಕು. ಭೂಮಿಯ ವಾತಾವರಣದ ಮೇಲ್ಪದರದಲ್ಲಿನ ಪರಮಾಣುಗಳ ಚಲನೆಯಿಂದ ಈ ಆಕರ್ಷಣೆ ಕಾಣುತ್ತೆ ಅನ್ನೋದಾದರೆ ನೀವೇ ಊಹಿಸ್ಕೊಳ್ಳಿ, ಇದು ಎಷ್ಟರ ಮಟ್ಟಿಗೆ ಸುಂದರವಾಗಿ ಸೌಂದರ್ಯವಾಗಿ ಇರುತ್ತೆ. ಇದನ್ನು ಹೇಗೆ ತಾನೇ ವರ್ಣಿಸಲು ಸಾಧ್ಯ? ಈ ರೀತಿಯ ಘಟನೆಗಳು ಎಲ್ಲ ದೇಶಗಳಲ್ಲೂ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಉತ್ತರ ಧ್ರುವದಲ್ಲಿ ಕಂಡುಬರ್ತಕ್ಕಂತಹ ಕೆಲವು ದೇಶಗಳಲ್ಲಿ ಮಾತ್ರ ಈ ವಿಸ್ಮಯವನ್ನು ನೋಡಬಹುದಾಗಿದೆ. ಆಕಾಶದಲ್ಲಿನ ಈ ಓಕುಳಿಯಾಟ ನೈಸರ್ಗಿಕವಾಗಿಯೇ ತನ್ನ ಸೌಂದರ್ಯವನ್ನು ಸೃಷ್ಟಿಸಿದೆ. ದಕ್ಷಿಣ ಅಮೆರಿಕಾದ ವಿಸ್ಮಯಗಳಲ್ಲಿ ಒಂದಾಗಿರೋದು ಅಂದರೆ ಅದು ಅಮೆಜಾನ್ ನದಿ. ನೈಲ್ ನದಿ ನಂತರ ಅತ್ಯಂತ ಉದ್ದವಾದ, ಸುಮಾರು ನಾಲ್ಕು ಸಾವಿರ ಮೈಲುಗಳಷ್ಟು ಉದ್ದವಾದಂತಹ, ಜಗತ್ತಿನಲ್ಲೇ ಅತಿ ಹೆಚ್ಚು ನೀರನ್ನು ಹೊಂದಿರತಕ್ಕಂತಹ ದೊಡ್ಡ ನದಿ ಅಂತ ಅಂದರೆ ನೈಲ್ ನಂತರ ಅದು ಅಮೆಜಾನ್. ಸಿಹಿ ಸಮುದ್ರ ಅಂತಲೂ ಕರೆಯಲ್ಪಡೋ ಅಮೆಜಾನ್ ಆಂಡೀಸ್ ಪರ್ವತ ಶ್ರೇಣಿಗಳ ಉಗಮಸ್ಥಾನ. ಅಟ್ಲಾಂಟಿಕ್ ಸಾಗರವನ್ನು ಅಂತಿಮವಾಗಿ ಸೇರುತ್ತೆ. ಸುಮಾರು ಆರು ಸಾವಿರದ ಒಂಬೈನೂರ ಹದಿನೈದು ಚದುರ ಕಿಲೋಮೀಟರ್ ವಿಸ್ತೀರ್ಣ ಆಗಿದೆ. ದಕ್ಷಿಣ ಅಮೆರಿಕಾದ ಶೇಕಡ ನಲವತ್ತರಷ್ಟು ಭೂಭಾಗವನ್ನು ಅಮೆಜಾನ್ ಆವರಿಸಿದೆ ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ. ಮಳೆಗಾಲದಲ್ಲಿ ನೂರ ಮೂವತ್ತೊಂದು ಅಡಿ ಆಳದಲ್ಲಿ ಹರಿಯೋ ಅಮೆಜಾನ್ ನಲವತ್ತು ಕಿಲೋಮೀಟರ್ಗಳಷ್ಟು ಅಗಲವಾಗಿ ಹರಿಯುತ್ತೆ. ನೂರಕ್ಕೂ ಹೆಚ್ಚು ಉಪನದಿಗಳನ್ನು ಅಮೆಜಾನ್ ಹೊಂದಿದೆ.
ಜಗತ್ತಿನ ಒಟ್ಟು ವನ್ಯಜೀವಿಗಳ ಪ್ರಭೇದಗಳಲ್ಲೇ ಮೂರನೇ ಒಂದು ಭಾಗ ಅಮೆಜಾನ್ ಮಳೆ ಕಾಡಿನಲ್ಲಿ ಇವೆ ಅಂತ ಅಂದರೆ ನೀವೇ ಊಹಿಸ್ಕೊಳ್ಳಿ, ಇನ್ನೆಂಥ ಜೀವಚಲ ಜಲಚರಗಳನ್ನು ಈ ಅಮೆಜಾನ್ ಎಂಬ ವಿಸ್ಮಯ ಹೊಂದಿದೆ, ತನ್ನ ಗರ್ಭದೊಳಗೆ ಇಟ್ಕೊಂಡಿದೆ ಅನ್ನೋದು ಗೊತ್ತಾಗ್ತದೆ. ಪ್ರಾಣಿ, ಪಕ್ಷಿ, ಜಲಚರಗಳ ಸಂಕುಲ ರಾಶಿಯೇ ಅಮೆಜಾನ್ ನದಿಯಲ್ಲಿದೆ ಅನ್ನೋದೇ ಒಂದು ವಿಸ್ಮಯ. ನೈಲ್ ನದಿಯ ನಂತರದ ಸ್ಥಾನವನ್ನು ಹೊಂದಿರತಕ್ಕಂತಹ ಅಮೆಜಾನ್ ಒಂದು ರೀತಿ ಪ್ರಕೃತಿದತ್ತವಾದ ಸೌಂದರ್ಯವನ್ನು ಸೂಚಿಸುತ್ತೆ. ಹಾಗಾಗಿನೇ ಅಮೆಜಾನ್ ಪರ್ವತ ಶ್ರೇಣಿಯನ್ನು, ಹಸಿರು ವನವನ್ನು ಹಾಗೂ ಈ ನದಿಯನ್ನು ನೋಡೋದೇ ಒಂದು ಚಂದ. ಪ್ರವಾಸಿಗಳ ಆಕರ್ಷಣೀಯ ಸ್ಥಳಗಳಲ್ಲಿ ಇದು ಒಂದು. ಇದೆಲ್ಲವೂ ಕೂಡ ಪ್ರಕೃತಿದತ್ತವಾದ ಸಹಜವಾದಂತಹ ಸೌಂದರ್ಯವನ್ನು ಸೃಷ್ಟಿಸಿದೆ ಅಂತಲೇ ಹೇಳಬೇಕು. ಜಗತ್ತಿನಲ್ಲಿನ ನೈಸರ್ಗಿಕವಾದಂತಹ ಅದ್ಭುತವಾದ ತಾಣಗಳು ಹಲವಾರು ಇವೆ. ಅವುಗಳಲ್ಲಿ ಈ ಹತ್ತು ಪ್ರಮುಖವಾದವು. ನಮಸ್ಕಾರ.